ಜೀರಾ ಆಲೂ ಮಾಡುವ ವಿಧಾನ: ಪಾನಿಗೆ 3 ಚಮಚ ತುಪ್ಪ ಹಾಗೂ 2 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕಿ ಸಿಡಿಸಿ. ಅರ್ಧ ಇಂಚು ಹಸಿ ಶುಂಠಿ ಸಣ್ಣಗೆ ಹೆಚ್ಚಿ ಹಾಗೆ ಸಣ್ಣಗೆ ಹೆಚ್ಚಿದ 2ರಿಂದ 3 ಹಸಿಮೆಣಸಿನಕಾಯಿ ಹಾಕಿ ಜೊತೆಗೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ 1 ಕಪ್ ಹಾಕಿ ಈರುಳ್ಳಿ ಹೊಂಬಣ್ಣ ಬರುವವರೆಗೂ ಹುರಿದು ಸಿಪ್ಪೆ ತೆಗೆದು ಕತ್ತರಿಸಿ ಬೇಯಿಸಿದ 3 ಆಲೂಗೆಡ್ಡೆ ಹಾಕಿ ಒಗ್ಗರಣೆಯಲ್ಲಿ ಬಾಡಿಸಿ. ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಧನಿಯಾ ಪುಡಿ, 1 ಚಮಚ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಅರ್ಧ ಚಮಚ ಚಾಟ್ ಮಸಾಲಾ ಪುಡಿ ಹಾಕಿ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಉದುರಿಸಿ ಮಿಕ್ಸ್ ಮಾಡಿ ಬಾಡಿಸಿದರೆ ನೋಡಲು ಕಲರ್ಫುಲ್ ಆಗಿ ತಿನ್ನಲು ಆಕರ್ಷಿಸುವ ರುಚಿ ರುಚಿಯಾದ ಜೀರಾ ಆಲೂ ಸಿದ್ಧ.
ಇದು ಚಪಾತಿ ಜೊತೆಗೆ, ಪರೋಟ ಜೊತೆಗೆ, ಜೊತೆಗೆ ಸ್ವೀಟ್ ಜೊತೆ, ಅಂದರೆ ಒಬ್ಬಟ್ಟೆಲ್ಲ ಮಾಡ್ತೀವಲ್ಲ ಆವಾಗ ಸೈಡ್ ಡಿಶ್ ಆಗಿ ಹಾಗೇನೂ ತಿನ್ಬೋದು.
ಹಾಂ,
ಇಷ್ಟ ಆಗುತ್ತೆ ಹಾಗೆ ತಿಂದರೆ.
ನಾನು ಹಾಗೆ ತಿನ್ನೋದು. ನಾನು ಇದನ್ನು ಚಪಾತಿ ಜೊತೆ ಎಲ್ಲ ತಿನ್ನೋದೇ ಇಲ್ಲ. ಹಾಂ, ಇದೆಲ್ಲ ಏನು ಗೊತ್ತಾ, ಈ ಟಿವಿ ಗಿವಿ ನೋಡಬೇಕಾದ್ರೆ ಇಂಥದ್ದೇನೋ ಒಂದು ಮಾಡ್ಕೊಂಬಿಟ್ಟು ಒಂದು ಡಬ್ಬದಲ್ಲಿ ಇಟ್ಕೊಂಬಿಟ್ಟು ಒಂದು ಬೌಲಲ್ಲಿ ಅದನ್ನು ನೋಡ್ತಾ ತಿನ್ನೋದು, ಕೌಚ್ ಪೊಟ್ಯಾಟೊ ಥರ.
ಸ್ವಲ್ಪ ಹಾಂ,
ಹಾಂ, ಇಟ್ಕೊಡಿ.
ಜೀರಾ ಅದು ರೆಡಿಯಾಗಿದೆ.
ಹಾಂ, ಯಾ ಲವ್ಲಿ.
ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಬಾಯಿಗೆ ಹಾಕೊಂಡ ತಕ್ಷಣ ಚಾಟ್ ಮಸಾಲದು ಆ ಫ್ಲೇವರ್ ಘಮ್ಮಂತ ಬರುತ್ತೆ. ಅಗಿಯೋಕ್ಕೆ ಶುರು ಮಾಡಿದಾಗ ಜೀರಿಗೆ ಸಿಗತ್ತೆ, ಜೀರಿಗೆ ಘಮ ಭಟ್ ಅಂತ ಸ್ಪ್ಲ್ಯಾಶ್ ಆಗುತ್ತೆ ಬಾಯಲ್ಲಿ. ಹ್ಞೂ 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 ತುಂಬ ಚೆನ್ನಾಗಿದೆ. ನೀವು ಶುಂಠಿ ಹೆಚ್ಚಾಕಿರೋದು ಒಂದು ಪ್ಲಸ್ ಪಾಯಿಂಟು.
ಹಾಂ.
ಅದೆಲ್ಲ ಒಂದು ಸಿಗುತ್ತೆ ಬಾಯಿಗೆ, ಶುಂಠಿದು ಘಮ್ ಅಂತ ಅದರ ಪರಿಮಳ ಬರುತ್ತೆ. ಅಂದರೆ ನಾನು ಹೇಳ್ತಿರೋದು ಪ್ರತಿಯೊಂದು ಫ್ಲೇವರು ಡಿಸ್ಟಿಂಕ್ಟಿವ್ ಆಗಿ ಸಿಗುತ್ತೆ. ನೀವು ಕ್ಲೀನಾಗಿ ಐಡೆಂಟಿಫೈ ಮಾಡ್ಬೋದು, ಇದು ಜೀರಿಗೆದು, ಇದು ಶುಂಠಿದು, ಇದು ಚಾಟ್ ಮಸಾಲಾದು ಅಂತ ನೀವು ಐಡೆಂಟಿಫೈ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ. ಅದ್ಭುತ, ಸೂಪರ್.